ಲಕ್ಷ್ಮೇಶ್ವರ ಬ್ರೇಕಿಂಗ್ ನ್ಯೂಸ್. ಮೂಲಭೂತ ಸೌಲಭ್ಯಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಗೋಸಾವಿ ಸಮಾಜದವರಿಂದ ಪುರಸಭೆಗೆ ಮನವಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ 15ನೇ ವಾರ್ಡಿನ ವ್ಯಾಪ್ತಿಯಲ್ಲಿ ಬರುವ ಗೋಸಾವಿ ಸಮಾಜದವರು ವಾಸಿಸುತ್ತಿರುವ ಬಡಾವಣೆಯಲ್ಲಿ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಚರಂಡಿ, ಶೌಚಾಲಯ ಇಲ್ಲದೆ ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಈಗಾಗಲೇ ಪುರಸಭೆಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಸಹ ಯಾವುದೇ ಸೌಲಭ್ಯಗಳು ದೊರೆಯದೆ ಕಾರಣ ಇಂದು ಕರವೇ ನೇತೃತ್ವದಲ್ಲಿ ಗೋಸಾವಿ ಸಮಾಜದವರು ಪ್ರತಿಭಟನೆ ನಡೆಸಿ ಪುರಸಭೆಯ ಉಪಾಧ್ಯಕ್ಷರಾದ ಫಿರ್ದೋಷ್ ಆಡೂರು ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಉಪಾಧ್ಯಕ್ಷ ಫಿರ್ದೋಷ್ ಆಡೂರು ಅವರು, ಮೂಲಭೂತ ಸೌಲಭ್ಯವನ್ನು ಒದಗಿಸುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೈಬಿಡಲಾಯಿತು.
15 ವರ್ಷದಿಂದ.
ಕೊಟ್ಟಿದ್ದಾರೆ. 15ನೇ ವಾರ್ಡಲ್ಲಿ ಏನೇನು ಮಾಡಿಕೊಟ್ಟಿಲ್ಲ. ನಮ್ಮ ವಾರ್ಡ್ ನೀವು ಮೆಂಬರ್ ಕೇಳ್ರಿ, ನೀವೇ ಏನ್ ಮಾಡ್ಕೊಟ್ಟಿದ್ದೀರ ಈ ಬಡ ಜನಕ್ಕೆ ಅಂತ ಕೇಳ್ರಿ. ಅವ್ರು ಹೇಳ್ತಾರೆ ಏನ್ ಮಾಡ್ಕೊಟ್ಟಿದಾರ ಏನಿಲ್ಲ. ನಮ್ಮ ನಾವೇ ಮಾಡ್ಕೋಬೇಕು, ಗಡ್ಡಿ ನಾವೇ ಬಳಿಬೇಕು, ಅಲ್ಲಿ ಹೊರಗಡೆ ರೋಡಿಗೆ ನಾವೇ ಕುಡಿಬೇಕು, ಹೆಣ್ಮಕ್ಳು ಎಲ್ಲ ರೋಡಿಗೆ ಕುಡಿಬೇಕು. ಇದು ನ್ಯಾಯನಾ?
ಅಕ್ಕನಿಲ್ಲ, ಏನಿಲ್ಲ. ದಾದ್ ಮಾಡ್ಬೇಕು ನೀವು, ಎಲ್ಲ ನೋಡ್ಕೋಬೇಕು. ಎಲ್ಲವ್ರಿಗೆ ಕೊಡ್ತೀರಿ, ಇದ್ದವ್ರಿಗೆ ಕೊಡ್ತೀರಿ, ಬಡವ್ರು ಏನ್ ಮಾಡ್ಬೇಕು? ಮೆಂಬರ್ ಬರ್ತಾರೆ ನೋಡಕ್ಕ, ಹಾಕ್ರಿ ಅಲ್ಲೇ ಬೋಟ್ ಹಾಕ್ರಿ, ಇಲ್ಲೇ ಬೋಟ್ ಹಾಕ್ರಿ ಅಂತ. ಓಟ್ ಹಾಕ್ರಿ, ಗರಜ್ ಹಾಕ್ಬಿಟ್ರೆ ಹೋಗ್ರಿ ನೀವು ಅಂತಾರೆ. ಏನ್ ಮಾಡ್ಬೇಕು ಹೇಳ್ರಿ?
ಆದ್ರೆ ಇವಳು ಅವತರ ಪ್ರೀತಿನ ತೀವ್ರ ಅನ್ಕೊಂಡಿರ್ಲಿಲ್ಲ. ತುಂಬಾ ಸೀರಿಯಸ್ ಆಗಿ ತಗೊಂಡು ಡಿಪ್ರೆಷನ್ಗೆ ಹೋಗಿದ್ದಾಳೆ.
अरे बोलो नहीं, गिरजान बोला, गिरजान बोला, बोले।